ಓದು ಮುಗಿಸಿ ಪದವೀಧರಳಾಗಿದ್ದಂತಹ ತನ್ನ ಮಗಳನ್ನು ಕರೆದ ತಂದೆಯು, ನೋಡು ಮಗಳೇ, ಇದು ನಾನು ಕೆಲ ಸಮಯದ ಹಿಂದೆ ಖರೀದಿಸಿದ್ದಂತಹ ಕಾರ್. ಅಂದಹಾಗೆ ಈ ಕಾರ್ಗೆ ಕೆಲವು ವರ್ಷ ಆಗಿದೆ. ಆದರೆ ಇದನ್ನು ನಾನು ನಿನಗೆ ಕೊಡುವುದಕ್ಕೂ ಮುನ್ನ ಒಂದು ಕೆಲಸ ಮಾಡು. ನಮ್ಮ ಊರಿನಲ್ಲಿರುವ ಕಾರ್ ಡೀಲರ್ನ ಬಳಿ ಹೋಗಿ ಈ ಕಾರನ್ನು ಅವರಿಗೆ ಮಾರಾಟ ಮಾಡು. ಅವರು ಇದಕ್ಕೆ ಎಷ್ಟು ಬೆಲೆ ಹೇಳುತ್ತಾರೆ ನೋಡಿ ಬಾ ಎಂದು ಕಳುಹಿಸಿದ. ಅಲ್ಲಿಗೆ ಹೋಗಿ ವಾಪಸ್ಸು ಬಂದಂತಹ ಮಗಳು, ಈ ಕಾರ್ ತುಂಬ ಹಳೆಯದಾದಂತೆ ತೋರುತ್ತಾ ಇದೆಯಂತೆ, ಆದ್ದರಿಂದ ಅವರಿದಕ್ಕೆ ಗರಿಷ್ಠ ಅಂದರೆ ಐದು ಸಾವಿರ ರೂಪಾಯಿ ತನಕ ಕೊಡಬಹುದು ಎಂದು ಅವರು ಹೇಳಿದ್ದಾರೆ ಅಪ್ಪ ಎಂದು ಹೇಳಿದಾಗ, ಸರಿ ಮಗಳೇ, ಹಾಗಾದರೆ ಒಂದು ಕ್ಷಣ ನಿಲ್ಲು, ಈ ಕಾರನ್ನು ಹಿಡಿದುಕೊಂಡು ಸೆಕೆಂಡ್ ಹ್ಯಾಂಡ್ ಕಾರ್ ಡೀಲರ್ ಇರ್ತಾರಲ್ಲ ಅಲ್ಲಿಗೆ ಹೋಗಿ ಬಾ ಎಂದು ಕಳುಹಿಸಿದ. ಅಲ್ಲಿಗೆ ಹೋಗಿ ವಾಪಸ್ಸು ಬಂದಂತಹ ಆ ಮಗಳು, ಅಪ್ಪ, ಆ ಶಾಪ್ನವರು ಈ ಕಾರ್ಗೆ ನಾವು ಎರಡೂವರೆ ಸಾವಿರದ ತನಕ ಕೊಡಬಹುದಮ್ಮ ಅಷ್ಟೇ, ಯಾಕೆಂದರೆ ಈ ಕಾರನ್ನು ಮತ್ತೆ ಪುನಃ ಸಂಚಾರಿ ಯೋಗ್ಯವನ್ನಾಗಿಸಲು ಬಹಳಷ್ಟು ಖರ್ಚಿದೆ, ಆದ್ದರಿಂದ ಇದಕ್ಕಿಂತ ಹೆಚ್ಚು ಇದಕ್ಕೆ ಕೊಡಲು ಸಾಧ್ಯವಿಲ್ಲ ಎಂದು ಅವರು ಹೇಳಿದ್ದಾರೆ ಎಂದು ತನ್ನ ತಂದೆಗೆ ಹೇಳಿದಳು. ಹಾಗಾದರೆ ಒಂದು ಕೆಲಸ ಮಾಡು ಮಗಳೇ, ನಮ್ಮ ಊರಿನಲ್ಲಿ ಅನುಭವಿ ಕಾರುತ್ಸಾಹಿಗಳ ಸಂಘ ಉಂಟಲ್ಲಮ್ಮ, ಅಲ್ಲಿಗೆ ಈ ಕಾರನ್ನು ತೋರಿಸಿ ಅವರು ಏನು ಹೇಳುತ್ತಾರೆ ನೋಡಿಕೊಂಡು ಬಾ ಎಂದು ತನ್ನ ಮಗಳನ್ನು ಕಳುಹಿಸಿದ. ಸರಿ ಎಂದು ಕಾರನ್ನು ಹಿಡಿದುಕೊಂಡು ತಂದೆಯ ಮಾತಿನಂತೆ ಅಲ್ಲಿಗೆ ಹೋಗಿ ಬಂದಂತಹ ಮಗಳು ಅಲ್ಲಿಂದ ಬಂದ ನಂತರ ತನ್ನ ತಂದೆಯ ಬಳಿ, ಅಪ್ಪ, ಅಲ್ಲಿ ಕೆಲವರು ಈ ಕಾರ್ಗೆ ಹತ್ತು ಲಕ್ಷದಿಂದ ಐವತ್ತು ಲಕ್ಷ ರೂಪಾಯಿ ತನಕ ಕೊಡಲು ಸಿದ್ಧರಿದ್ದಾರೆ, ಯಾಕೆಂದರೆ ಒಳ್ಳೆಯ ಕಂಡೀಷನ್ನಲ್ಲಿ ಇರುವಂತಹ ಉತ್ತಮ ಸಾಮರ್ಥ್ಯ ಹೊಂದಿರುವ ಒಂದು ಅಪರೂಪದ ಕಾರ್ ಇದಾಗಿದೆಯಂತೆ, ಆದ್ದರಿಂದ ಇಂತಹ ಕಾರು ಹುಡುಕಿದರೂ ಸಿಗುವುದು ಬಹಳ ಕಷ್ಟ ಎಂದು ಅವರು ಹೇಳಿದ್ದಾರೆ ಎಂದಳು. ಆವಾಗ ತಂದೆಯು, ಜೀವನದಲ್ಲಿ ನೀನು ಸರಿಯಾದ ಜಾಗದಲ್ಲಿ ಇಲ್ಲ ಅಂದರೆ ನಿನಗೆ ಯಾವುದೇ ಬೆಲೆ ಇರುವುದಿಲ್ಲ. ನಿನ್ನ ಬೆಲೆ ಎಂಥದ್ದು ಎಂದು ತಿಳಿಯದವರ ಜೊತೆ ನಿನಗೆ ಗೌರವ ಸಿಗದ ಜಾಗದಲ್ಲಿ ಎಂದಿಗೂ ಕೂಡ ಒಂದು ಕ್ಷಣವೂ ನಿಲ್ಲಬೇಡ. ಈ ಕಾರ್ ಕೇವಲ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಈ ಕಾರ್ನ ಮುಖಾಂತರ ನಾನು ನಿನಗೆ ಜೀವನದ ಒಂದು ಬಹುಮುಖ್ಯ ಪಾಠ ಕಲಿಸಿ ತಿಳಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇನೆ ಎಂದು ತನ್ನ ಮಗಳಿಗೆ ಹೇಳಿದ. ನೀವು ಕೂಡ ಅಷ್ಟೇ, ಎದುರಿನವರು ಯಾರೇ ಬೇಕಾದರೂ ಆಗಿರಲಿ, ನಿಮಗಲ್ಲಿ ಒಳ್ಳೆಯ ಗೌರವ ಹಾಗೂ ನಿಮ್ಮೊಂದಿಗೆ ಉತ್ತಮ ನಡವಳಿಕೆ ಅಲ್ಲಿ ಆಗಲಿಲ್ಲ ಎಂದಾದಲ್ಲಿ ಒಂದು ಕ್ಷಣವೂ ಅಲ್ಲಿ ಅಂತಹ ಜಾಗದಲ್ಲಿ ನಿಲ್ಲಬೇಡಿ. ಈ ಬಗ್ಗೆ ನೀವೇನೆನ್ನುತ್ತೀರಿ?